ಇವತ್ತೇನಾಗಿದೆ, ಹೊಸ ಹುಡುಗರು ಮಾತಾಡೋದನ್ನು ನೋಡಿದ್ದೀವಿ ನಾವು. ದೊಡ್ಡ ದೊಡ್ಡ ಲೇಖಕರನ್ನು, ದೊಡ್ಡ ದೊಡ್ಡ ಕೃತಿಗಳನ್ನು ಉಡಾಫೆಯಿಂದ ಹೀಯಾಳಿಸಿ ಮಾತಾಡುವ ಮಾತೇ ಒಂದು ವಿಮರ್ಶಕ ಅನ್ನುವ ಒಂದು ಇದರೊಳಗೆ ಅಮೂರವರು ನಮಗೆ ಒಂದು ಮಾಸ್ತರಾಗಿ ನಾವು ಹೀಯಪ್ಪ ಅಂತ ಹೇಳ್ಕೊಳ್ಳುವಂಥ ಒಂದು ಕೃತಿಯನ್ನು ಅವರು ನಮಗೆ ದಾಟಿಸ್ತಾರೆ. ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಮಧ್ಯಾಹ್ನದ ಅವಧಿ 25 ನಿಮಿಷ ಅಲ್ವಾ ಸರ್? ಅಷ್ಟಕ್ಕೆ ಮುಗಿಸ್ತೀನಿ, ಚಿಂತೆ ಬೇಡ. ಹೌದಾ, 20 ನೋಡಿ ನೋಡಿ, ನನಗಾದರೆ 5 ನಿಮಿಷ ಕಡಿಮೆ. GS Amur ಅವರನ್ನು ನಾನು 5-6 ಸಲ ನೋಡೀನಿ ದೂರಿನಿಂದ. 1980ರಲ್ಲಿ ನಾವು MA ಮುಗಿಸ್ಕೊಂಡು ಜಿಯಾಲಜಿ, ಜಿಯಾಗ್ರಫಿ, ಮ್ಯಾಥಮೆಟಿಕ್ಸ್, ನಾನು ಲಿಟ್ರೇಚರ್ ಸ್ಟೂಡೆಂಟ್ ಅಲ್ಲ. ಹಾಗಾಗಿ 80ರಲ್ಲಿ ನಾವು ಹೊಟ್ಟೆಪಾಡಿಗೆ ಎಲ್ಲೋ ಕಾಲೇಜ್ ಮೇಸ್ಟ್ರಾಗಿ ಈ ಕಡೆಯಲ್ಲಿ ಬಂದ ಮೇಲೆ 88ರಲ್ಲಿ ಅಮೂರವರು ಧಾರವಾಡಕ್ಕೆ ಬಂದ್ರಂತೆ. ತಿರ್ಗಾ ಅವರನ್ನು ನಾವು ನೋಡಲಿಕ್ಕಾಗಲಿಲ್ಲ. ಸಾಹಿತ್ಯ ಸಂಭ್ರಮ ಧಾರವಾಡದಲ್ಲಿ ಅವರು ಅನೇಕ ಸಲ ನಾನು ನೋಡಿದೆ, ಒಂದು 5-6 ಸಲ ನೋಡಿದೆ, ಮಾತಾಡಲಿಕ್ಕೆ ಸಾಧ್ಯ ಆಗಿಲ್ಲ ನನಗೆ. ಆದರೆ ಅವರೆರಡು ಆಚಾರ್ಯ ಕೃತಿಗಳನ್ನು ನಾನು ಕರಿತೀನಿ. ಕನ್ನಡ ಸಾಹಿತ್ಯದ ಕಾದಂಬರಿಗಳು ಮತ್ತು ಕತೆಗಳ, ಸಣ್ಣ ಕತೆಗಳು, ಅವು ನಮ್ಮ ಬೈಬಲ್ ಆಗ್ಯಾವ 20 ವರ್ಷದಿಂದ. ಬೈಬಲ್ ಅನ್ನಂಗಿಲ್ಲ, ಆಚಾರ್ಯ ಕೃತಿನ ಅನ್ನೋಣ. ಭಾಳ ಮುಂಜಾನೆ Raghavendra Patil ಒಂದು ಮಾತು ಹೇಳಿದರು, ಒಬ್ಬ ಸಂಪೂರ್ಣ ಡೆಡಿಕೇಟೆಡ್ ವಿಮರ್ಶಕರಾಗಿದ್ದರು GS Amur. ಆ ಕಾದಂಬರಿ ಬಗ್ಗೆ ಅವರ ತಮ್ಮ ಚಿಂತನೆಗಳು ಹರಿಯುವಾಗ ಹೇಗೆ ಅನಿಸ್ತದೆ, ಒಂದೇ ವಾಕ್ಯದಲ್ಲಿ 8-10 ಕಾದಂಬರಿಗಳನ್ನು ಅವರು ಕೋಟ್ ಮಾಡ್ತಾ ಕೋಟ್ ಮಾಡ್ತಾ ಬರ್ತಾರೆ. ಅಂದರೆ ನೀವು 8-10 ಕಾದಂಬರಿಗಳನ್ನು ನೀವು ಓದಿದರೆ ಮಾತ್ರ ಅವ್ರ ವಾಕ್ಯ ತಿಳಿತದೆ ಮತ್ತು ಅವ್ರು ಏನು ಹೇಳ್ತಿದ್ದ ಅಂತ ತಿಳಿತದೆ. ಇಲ್ಲದೆ ಹೋದರೆ ಸುಲಭವಾಗಿ ಎಲ್ಲರನ್ನು ಕರ್ಕೊಳ್ಳೋ ಪುಸ್ತಕ ಅಲ್ಲ ಅಂತ ಏನೋ ಅನ್ನಿಸ್ತದೆ. ಅದ ನೆಗೆಟಿವ್ದಲ್ಲಿ ತೊಗೋಬಾರ್ದು ಯಾರು. ಅಂದರೆ ಒಂದು ಕನ್ನಡದಲ್ಲಿ ಪೂರ್ಣ ಪ್ರಮಾಣದ ಒಬ್ಬ ಕಾದಂಬರಿಯ ವಿಮರ್ಶೆ ಬಂದಿಲ್ಲ. ಇದೇ ಫೈನಲ್. ನೀವು ಮುಂಜಾನೆ ಹೇಳಿದ್ರಿ ಅದನ್ನು. ಅಮೂರವರು 1994ರಲ್ಲಿ ಈ ಇದನ್ನೊಂದು ಪುಸ್ತಕ ತಂದರು. ಆಗಲೂ ಮತ್ತು ಈಗಲೂ ಅದೊಂದೇ ಒಂದು ಆಚಾರ ಗ್ರಂಥವಾಗಿ ಬಂದಿದೆ, ಅದೇ ಫೈನಲ್. ಅದರ ನಂತರ ಯಾವುದು ಸಮಗ್ರವಾಗಿ ಕಾದಂಬರಿ ಅಂದರೆ ವಿಮರ್ಶೆಯ ದೃಷ್ಟಿಯಲ್ಲಿ ಕಾದಂಬರಿಗೆ ಒಂದು ಅನ್ಯಾಯ ಆಗಿದೆ. ಕಾದಂಬರಿಗಳ ಬಗ್ಗೆ ಬಹಳ ದೊಡ್ಡ ಚರ್ಚೆಗಳೇನು ಕನ್ನಡದಲ್ಲಿ ಆಗಿಲ್ಲ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಆಗಿದೆ. ಅಮೂರವರು ಅದನ್ನು ಪೂರ್ಣವಾಗಿ ಮಾಡಿದ್ದಾರೆ. ಒಂದು ಪಕ್ಷಪಾತವನ್ನು ಕಾದಂಬರಿ ಸಾಹಿತ್ಯ ಎದುರಿಸಿದೆ ಅಂತ ನನಗನ್ನಿಸ್ತಿದೆ. ಆಮೇಲೆ ಇದು ಕೂಡ ಪರಿಪೂರ್ಣ ಕೃತಿ ಏನಲ್ಲ. ಮುಂಜಾನೆ ಅಂತಂದರು, ಅದು ಯಾಕಂದರೆ ಅಮೂರವರು ಹೇಳ್ಕೊಂಡಿದ್ದು ಪರಿಪೂರ್ಣ ಕೃತಿ ಅಲ್ಲ. ಅದಕ್ಕೆ ಅವರು ಪ್ರಾರಂಭದಲ್ಲೇ ಮಲ್ಲಿನಾಥ ಕವಿಯ ಒಂದು ಮಾತನ್ನು ಭಾಳ ವಿನಯದಿಂದ ಹೇಳ್ತಾರೆ.
ಅದನ್ನು ಉಲ್ಲೇಖ ಮಾಡ್ತಾರೆ ಅವರು. ಮಲ್ಲಿನಾಥ ಕವಿ ಹೇಳ್ತಾರೆ, ನಾ ಮೂಲಂ ಲಿಖ್ಯತೆ ಕಿಂಚಿತ್, ನಾನು ಸ್ವಲ್ಪ ಬರೆದಿದ್ದೀನಿ, ಇದೇ ನಾನು ಪರಿಪೂರ್ಣ ಕೃತಿ ಅಲ್ಲ ಅಂತ ಅವರು ಅಮೂರವರು ಕೂಡ ಅದನ್ನು ಆ ಪುಸ್ತಕದಲ್ಲಿ ದಾಖಲಿಸ್ತಾರೆ. ಅದು ಪರಿಪೂರ್ಣ ಕೃತಿಯೇ, ಅದ್ಭುತವಾದ ಕೃತಿಯೇ, ಅದರಂಥ ಕೃತಿ ಇನ್ನೊಂದು ಕನ್ನಡದಲ್ಲಿ ಇಲ್ಲ. ಆದರೂ ಕೂಡ ಅವರು ಅದನ್ನು ಪರಿಪೂರ್ಣ ಕೃತಿ ಅನ್ನಲಾರೆ, ಇನ್ನೂ ಅಷ್ಟು ಅದರಲ್ಲಿ ನಾವು ತೊಡಗಿಸಬೇಕಾಗಿತ್ತು ಅನ್ನುವಂಥ ಹಂಬಲವನ್ನು ಅವರು ದಾಖಲಿಸ್ತಾರೆ. ಆಮೇಲೆ ಭಾಳ ತುಂಬ ವಿನಯವಾಗಿ ಮಾತಾಡ್ತಾರೆ. ವಿಮರ್ಶಕನಿಗೆ ವಿನಯ ಇರಬೇಕು ಅನ್ನೋದು ಅವರ ತಾತ್ವಿಕತೆ. ಕುರ್ತುಕೊಟ್ಟಿ ಕೂಡ ವಿಮರ್ಶೆ ವಿನಯ ಅಂತ ಪುಸ್ತಕ ತಂದರು, ವಿಮರ್ಶೆ ವಿನಯ. ಆಮೇಲೆ ಇವರು ಕೂಡ ವಿನಯ ಇರಬೇಕು ಅಂದರೆ ಪಂಪ ಕೂಡ ವಿನಯ, ಸಾಹಿತ್ಯದಲ್ಲಿ ವಿನಯದ ಬಗ್ಗೆ ಮಾತಾಡ್ತಾರೆ. ಗರ್ವಮೇ ದೋಷಂ ಅಳ್ತಿಗಂ ದೋಷಮೇ, ಲೇಖಕನಾದವನಿಗೆ ವಿನಯ ಇರಬೇಕು ಮತ್ತು ಪ್ರೀತಿ ಇರಬೇಕು, ಗರ್ವ ಇರಬಾರ್ದು ಅನ್ನುವಂಥದ್ದನ್ನು ಅಮೂರವರು ಬಹಳ ನಂಬಿಕೊಂಡು ಅದನ್ನು ಬರೀತಾರೆ. ಆದರೆ ಮುಂಜಾನೆ Raghavendra Patil ಜೋಡಿ ಮಾತಾಡೋಕೆ ಅನಿಸ್ತು, ಅವರ ತೀಕ್ಷ್ಣ ದೃಷ್ಟಿಗೆ ಕೆಲವು ಕಾದಂಬರಿಕಾರರು ಅವ್ರ ಕಣ್ಣಿಗೆ ಬೀಳಿಲ್ಲ ಅಥವಾ ಅವರು ಅವ್ರನ್ನ ಬಿಟ್ಟಿದ್ದಾರೆ. ಉದಾಹರಣೆ ಕುಸುಮಾಕರ್ ದೇವರಿಗಣ್ಣೂರವರು ಪ್ರಸ್ತಾಪ ಮಾಡಲ್ಲ ಅವರು, ಮಿರ್ಜಿ ಅಣ್ಣರಾಯರನ್ನು ಅವರು ಮಾತಾಡೋದಿಲ್ಲ. ಅಷ್ಟೇ ಅಲ್ಲ, ನಮ್ಮ ಬೆಟಗೇರಿ ಕೃಷ್ಣ ಶರ್ಮ ಕಾದಂಬರಿಗಳ ಬಗ್ಗೆ ಅವರು ಚರ್ಚೆ ಮಾಡೋದಿಲ್ಲ. ಒಬ್ಬ ವಿಮರ್ಶಕನನ್ನು ಯಾಕೆ ಈ ಕೃತಿಯನ್ನು ನೀವು ಓದಲಿಲ್ಲ, ಯಾಕೆ ಬರೀಲಿಲ್ಲ ಅಂತ ಕೇಳೋ ಹಕ್ಕು ನಮಗಿಲ್ಲ. ಅದು ಅವರವರ ಆಯ್ಕೆ, ಅವರವರ ಸ್ವಾತಂತ್ರ್ಯ ಇರ್ತದೆ. ಆದರೆ ಒಟ್ಟು ನೋಡಿದಾಗ ನಮಗೆ ಹಾಗೆ ಅನಿಸೋದನ್ನು ನಾವಿಲ್ಲಿ ಹೇಳಬೇಕಾಗ್ತದೆ. ಅಮೂರವ್ರಿಗೆ ಅವ್ರು ಯಾವಾಗಲೂ ಅವ್ರು ನಂಬಿಕೊಂಡಿದ್ದು ನಮ್ಮ ಸ್ಮೃತಿಗಳೇನು ರೆಲಿಕ್ಸ್ ಏನಿದಾವಲ್ಲ ಅವುಗಳನ್ನು ನಾವು ಕಲಸುಮೇಲರ ಮಾಡಿಕೊಂಡಿದ್ದೀವಿ, ಅದನ್ನು ಚರಿವಿತ ಚರಣ ಮಾಡಿಬಿಟ್ಟಿದ್ದೀವಿ ಅಂತ ಒಂದು ನಂಬಿಕೆ ಇದೆ. ನಮ್ಮ ಸ್ಮೃತಿ ಪರಂಪರೆಯನ್ನು ಅವರು ಅದನ್ನು ನಾವು ಹೆಚ್ಚು ಆಳವಾಗಿ ಅದನ್ನು ನಾವು ತಗೊಂಡು ಹೋಗಬೇಕಾಗಿತ್ತು ಅನ್ನೋದು ಒಂದು ಅವರ ಮನಸ್ಸಿನಲ್ಲಿರೋ ಒಂದು ತಕರಾರು ಅದು. ಅವ್ರ ರೆಲಿಕ್ಸ್ ಮತ್ತು ಕ್ಲಿಸಿಸ್ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಈ 3 ದಶಕದಿಂದ ಅಂದರೆ ನನ್ನ ಸಾಹಿತ್ಯದ, ನಾನು ಮೊದಲೇ ಓಪನ್ ಆಗಿ ಹೇಳಿದೆ, ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ ಆಗಿರೋದ್ರಿಂದ ನನಗೆ ಎಲ್ಲವೂ ಹೊಸದೇ, ಎಲ್ಲವೂ ಹೊಸದಾಗಿರೋದ್ರಿಂದ ಈ 3 ದಶಕದಲ್ಲಿ ಈ ದೀರ್ಘಕಾಲದಲ್ಲಿ ಅವರು ಕಥೆಗಳ ಬಗ್ಗೆ ಕಾದಂಬರಿಗಳು ಮಾಡಿರೋ ದೀರ್ಘ ಅವರು ಒಂದು ಮಾತನ್ನು ಬರೀತಾರೆ ಕಥನ ಇದರೊಳಗೆ, ಆಗಿನಕ್ಕಿಂತಲೂ ಮತ್ತು ಈಗಿನ ಈ ಸಾಹಿತ್ಯದ ದೃಷ್ಟಿಯಲ್ಲಿ ಏನು ಬದಲಾವಣೆ ಆಗಿಲ್ಲ, ಕಾದಂಬರಿಯಲ್ಲಿ ಇಷ್ಟು ದೀರ್ಘಕಾಲ ಕಾಲಮಾನದಲ್ಲಿ ಏನು ಒಂದು ಕ್ರಿಯಾರೂಪದಲ್ಲಿ ಮಾತ್ರ ಬದಲಾವಣೆ ಆಗಿದೆ. ಪ್ರಾರಂಭದಲ್ಲಿ ಅದು ಭೂತಾರ್ಥಕ ಕ್ರಿಯೆ ಇತ್ತು, ಈಗ ಭವಿಷ್ಯಾರ್ಥಕ ಕ್ರಿಯೆ ಇದೆ ಇಷ್ಟೇ. ಅಂದರೆ ಏನು ಬದಲಾವಣೆ ಆಗಿಲ್ಲ, ವಸ್ತುವಿನ ದೃಷ್ಟಿಯಿಂದ, ಆಶಯ ದೃಷ್ಟಿಯಿಂದ, ಸಂವಿಧಾನ ದೃಷ್ಟಿಯಿಂದ ಏನು ಆಗಿಲ್ಲ, ಅದು ಕ್ರಿಯಾ ವಿಧಾನದಲ್ಲಿ ಮಾತ್ರ ಆಗಿದೆ ಅಂತ ಅಮೂರವರು ನಂಬಿಕೊಂಡು ಅವರು ಈ ವಿಮರ್ಶೆಗೆ ಇಳೀತಾರೆ. ಹಾಗಾಗಿ ಕಾದಂಬರಿಗೆ ಕಾದಂಬರಿಗಳು ಮತ್ತು ಅಂದಿನ ಕಾದಂಬರಿಗಳು ಮತ್ತು ಇಂದಿನ ಕಾದಂಬರಿಗಳು ಭಾಳ ದೊಡ್ಡ ವ್ಯತ್ಯಾಸ ಏನಿಲ್ಲ ಅಂತ ಆಮೂರರ ಒಂದು ನಿಲುವು. ಆಮೇಲೆ ಅವರು ಈ ಹೇಳಿಕೆಯನ್ನು ಎಲ್ಲಿಂದ ತಗೊಳ್ತಾರೆ ಅಂದರೆ ಪಿಂಗಳಿ ಸೂರನ ಒಂದು ಕಲಾಪೂರ್ಣೋದಯದಿಂದ ಅವ್ರು ಹೆಕ್ಕಿ ತೆಗಿತಾರೆ. ಪಿಂಗಳಿ ಸೂರನ ಕಲಾಪೂರ್ಣೋದಯದಿಂದ ಅವರು ಹೆಕ್ಕಿ ತೆಗೆದು ಈ ಮಾತನ್ನು ಅವರು ಹೇಳ್ತಾರೆ. ಆಮೂರವರು ತಮ್ಮ ಪುಸ್ತಕದಲ್ಲೇ ಕ್ಲೀನಾಗಿ ಹೇಳ್ತಾರೆ. ಮತ್ತು ಅಲ್ಲದೆ ಈ ಡಾವರಡಾಕಿಣಿ ಕಥೆಯನ್ನು ಮತ್ತು ಪುನರ್ ಇದನ್ನು ಮಾಡ್ತಾರೆ. ಏನದು, ಒರ್ಮೆ ಕಂಡವರು ಮತ್ತೊರ್ಮೆ ಕಂಡೊಡೆ ನೆಂಟರ್ ಅನ್ನುವಂಥ ಒಂದು ಬಹಳ ಪ್ರಸಿದ್ಧವಾದಂಥ ಡಾವರಡಾಕಿಣಿ ಕಥೆಯ ಇದಿದೆಯಲ್ಲ ದುರ್ಗ. ಇದನ್ನ ಯಾಕೆ ಹೇಳ್ತಾರೆ ಅಂದರೆ, ಒಂದು ಕಾದಂಬರಿ ನಮ್ಮ ನೆಂಟಸ್ತನನ್ನು ಬೆಳೆಸ್ತದೆ, ಪರಂಪರೆಯ ಜೊತೆ ನಾವು ಈ ವರ್ತಮಾನದ ಸಮಾಜವನ್ನು ಜೋಡಿಸ್ತದೆ ಅನ್ನುವ ನಂಬಿಕೆ. ಅದಕ್ಕೆ ಅವರು ನಮ್ಮ ಸ್ಮೃತಿಗಳನ್ನು ಕಲುಸ್ಮೇಲುಗೊಳಿಸಿದಿರಿ, ಅದನ್ನು ಛಿದ್ರಗೊಳಿಸಿದಿರಿ ಅನ್ನುವಂಥ ಅವರ ಆರೋಪ ಏನಿದೆ ಅದಕ್ಕೆ ಪೂರಕವಾಗಿ ಅವರು ಈ ಮಾತನ್ನು ಆಮೂರವರು ಬಹಳ ಗಟ್ಟಿಯಾಗಿ ಹೇಳ್ತಾರೆ. ಅಂದರೆ ನೆಂಟಸ್ತಿಕೆಯನ್ನು ಕೂಡಿಸುವ ಒಂದು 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 ಸಾಹಿತ್ಯ ಪ್ರಕಾರ ಅಂತ ಅವರು ಅದನ್ನು ನಂಬಿಸ್ತಾರೆ. ಈ ನಂಬಿಕೆಯಿಂದಲೇ ಅವರು ಕೃತಿಯನ್ನು ಬರೀಲಿಕ್ಕೆ ಶುರು ಮಾಡ್ತಾರೆ. ಒಂದು ಮಾತನ್ನು ನಾವು ಇಲ್ಲೇ ಹೇಳಿಬಿಡ್ಬೇಕನ್ನಿಸ್ತದೆ. ಆಮೂರವರ ಈ ದೊಡ್ಡ ಪ್ರಮಾಣದ ಈ ಪುಸ್ತಕದ ನಂತರ ಕನ್ನಡ ಸಾಹಿತ್ಯದಲ್ಲಿ 94ರ ನಂತರ ಮತ್ತೊಂದು ಪುಸ್ತಕ ಬರಲಿಲ್ಲ. ಮುಂಜಾನೆ ಒಂದು ಅಂದರೆ ವಿಮರ್ಶೆ ಇಲ್ಲವೇ, ನಮ್ಮಲ್ಲಿ ಭಾಳಷ್ಟು ಜನ ವಿಮರ್ಶಕರು ಇದ್ದರು ಇದ್ದೀವಿ ಇಲ್ಲಿ, ಇಂಥದ್ದು ಬರಲಿಲ್ಲ, ವಿಮರ್ಶೆ ಇಲ್ಲ ಅನ್ನುವಷ್ಟು ಆಗಿ ಅಂತ ಹಾಗೇನು ಎನ್ನುವುದು ಇದೆ, ವಿಮರ್ಶೆ ಇದೆ, ಅಂಥದ್ದೊಂದು ಆಚಾರ್ಯ ಕೃತಿ ಮತ್ತೊಂದು ಬರಲಿಲ್ಲ ಅನ್ನೋದು ಕನ್ನಡದ ಮಟ್ಟಿಗೆ ನಾವು ತಿರುಗಿ ನಾವು ನೋಡಿಕೊಳ್ಳುವಂಥ ಒಂದು ಮಾತನ್ನು. ಅಷ್ಟೇ ಇಲ್ಲ, ಈಗ ಕನ್ನಡದಲ್ಲಿ ಅದೇ ಚರ್ಚೆ ಆಯ್ತಲ್ಲ, ಕನ್ನಡದ ಯಾವುದೇ ಬಗೆಯ ಕೃತಿಯನ್ನು ನಾವು ಬಹಳ ಗೌರವದಿಂದ ಕಾಣಬೇಕು ಅನ್ನೋದು ಅಮರ ದೃಷ್ಟಿಯಾಗಿತ್ತು. ಯಾವುದೇ ಬಗೆ. ಇವತ್ತೇನಾಗಿದೆ, ಹೊಸ ಹುಡುಗರು ಮಾತಾಡೋದನ್ನು ನೋಡಿದ್ವಿ ನಾವು. ದೊಡ್ಡ ದೊಡ್ಡ ಲೇಖಕರನ್ನು, ದೊಡ್ಡ ದೊಡ್ಡ ಕೃತಿಗಳನ್ನು ಉಡಾಫೆಯಿಂದ ಹೀಯಾಳಿಸಿ ಮಾತಾಡುವ ಮಾತೇ ಒಂದು ವಿಮರ್ಶಕ ಅನ್ನುವ ಒಂದು ಇದರೊಳಗೆ ಆಮೂರವರು ನಮಗೆ ಒಂದು ಮಾಸ್ತರಾಗಿ ನಾವು ಹೀಗಪ್ಪ ಅಂತ ಹೇಳ್ಕೊಳ್ಳುವಂಥ ಒಂದು ಕೃತಿಯನ್ನು ಅವರು ನಮಗೆ ದಾಟಿಸ್ತಾರೆ. ಹಾಗಾಗಿ ಅವ್ರಿಗೆ ಆಮೂರವರಿಗೆ ನಾವು ಅದನ್ನು ನಾವು ಕನ್ನಡ ಋಣಿ, ಕನ್ನಡ ನಾಡು ಋಣಿಯಾಗಿರಬೇಕು ಅಂತ. ಅವರು ಭಾಳ ಆಳವಾಗಿ ನಂಬಿಕೊಂಡದ್ದೇನು ಅಂತಂದರೆ, ಕನ್ನಡದೇ ಆದ ಸಾಂಸ್ಕೃತಿಕ ಸಂವಾದ ಇದೆಯೇ ಎನ್ನುವ ಪ್ರಶ್ನೆಯನ್ನು ಎತ್ತುವುದು ನನ್ನ ಉದ್ದೇಶ ಅಂತ ಹೇಳ್ತಾರೆ. ಕನ್ನಡದೇ ಆದಂಥ ಸಾಂಸ್ಕೃತಿಕ ಸಂವಾದ, ಈ ನಮ್ಮ ಸಾಂಸ್ಕೃತಿಕ ಸಂವಾದದಲ್ಲಿ ಹಣಿಕೆ ಹಾಕುವ ಇಂಗ್ಲೀಷ್ ಮಾತುಗಳಾಗಬಹುದು ಅಥವಾ ಬೇರೆ ಭಾಷಿಕ ಸಾಂಸ್ಕೃತಿಕ ಸಂವಾದಗಳನ್ನು ನಾವು ಕೂಡಿಸಿ ಮಾತಾಡೋದು ಇಲ್ಲ, ಕನ್ನಡದೇ ಆದಂಥದ್ದೊಂದು ಏನಾದರೂ ಇದೆಯೇ ಅನ್ನುವ ಪ್ರಶ್ನೆ ನಾನು ಇಟ್ಕೊಂಡೇ ನಾನು ಕೃತಿ ಪರಿಚಯಕ್ಕೆ ಪ್ರತಿ ವಿಮರ್ಶೆಗೆ ಇಳಿತೀನಿ ಅಂತ ಹೇಳ್ತಾರೆ. ಮುಂಜಾನೆ ಸಾದರವ್ರ ಅವ್ರ ಸಂವಾದ ಇದು ಸಂದರ್ಶನ ಮಾಡಿದ್ದು, ಅವರು ಅಮೂರವ್ರ ಮಾತೇ ಕೇಳಿದೆ. ಅಲ್ಲಿ ನೀವು ಒಂದು ಪ್ರಶ್ನೆ ಕೇಳ್ತೀರಿ, ಅರಿವು ಇರುವು ಹರಿವು, ನೀವು ಅಂದರೆ ಸಾದರವರು ಅಂದರೆ ಬೇಂದ್ರೆ ಅವರ ಕಾವ್ಯದ ಬಗ್ಗೆ ಅವರು ಮಾತಾಡುವಾಗ ಅರಿವು ಮತ್ತು ಇರುವು ಮತ್ತು ಹರಿಯುವುದ್ರ ಬಗ್ಗೆ ಭಾಳ ಕ್ಲೀನಾಗಿ, ಅದು ಕಾದಂಬರಿಗೂ ಅನ್ವಯಿಸ್ತದೆ, ಅವ್ರ ಸಣ್ಣ ಕಥೆಗೂ ಅನ್ವಯಿಸ್ತದೆ, ಒಟ್ಟು ಕನ್ನಡದ ಸಾಹಿತ್ಯ ಚಲನೆಗೆ ಅನ್ವಯಿಸುವ ಮಾತನ್ನು ಅಮೂರವರು ಅಲ್ಲಿ ಮಾತಾಡ್ತಾರೆ. ಕುರ್ತಕೋಟಿ ಬಗ್ಗೆನೂ ಮುಂಜಾನೆಯಿಂದ ಚರ್ಚೆ ನಡೀತಾ ಇದೆ. ನಮ್ಮ ಭಾಗದಲ್ಲಿ ಕುರ್ತಕೋಟಿ, ಅಮೂರು ಮತ್ತು ಗಿರಡ್ಡಿಯವರು ಮೂರು ಬೇರೆ ಬೇರೆ ದಿಕ್ಕುಗಳು. ಗಿರಡ್ಡಿಯವರು ಅಂತೂ ನವ್ಯದಿಂದ ಕೆಳಗೆ ಬರಲಿಲ್ಲ. ಕುರ್ತಕೋಟಿಯವರು ಹಿಂದಣದ ಮಹಾಕಾವ್ಯಗಳನ್ನು, ವಿಶೇಷವಾಗಿ ನಮ್ಮ ಕುಮಾರವ್ಯಾಸನ, ಪಂಪನನ್ನು ಮತ್ತು ಬೇಂದ್ರೆಯವರನ್ನು ಆಧುನಿಕ ಜಗತ್ತಿಗೆ ಬೆಸೆಯುವ ಕೆಲಸವನ್ನು ಅವರು ಮಾಡಿದರು. ಆದರೆ ಅಮೂರವರು ಹಾಗಲ್ಲ, ಅವರು ಇಂಗ್ಲೀಷ್ ಸಾಹಿತ್ಯದಿಂದ ಬಂದಿರೋದ್ರಿಂದ, ಇಂಗ್ಲೀಷ್ ವಿದ್ಯಾರ್ಥಿ ಆಗಿರೋದ್ರಿಂದ ಇಂಗ್ಲೀಷ್ ಕೃತಿಗಳ ಜೊತೆಗೆ ನಮ್ಮ ಕೃತಿಗಳನ್ನು ತೌಲನಿಕವಾಗಿ ಕೆಲವು ಸಲ ವಿಮರ್ಶಾತ್ಮಕವಾಗಿ ಅವರು ಕೃತಿಗಳನ್ನು ನೋಡಿದರು. ಹಾಗಾಗಿ ನಾವು ಅವರ ಮತ್ತೆ ಮತ್ತೆ ದಾಖಲಿಸುವಂಥ ಸರ್ವಾಂಟಿಸ್ನ ಈಗ ನಾವು ಯಾರು ಓದೋದಿಲ್ಲ ಅದನ್ನು, ಡಾನ್ ಕ್ವಿಕ್ಸೋಟನ್ನು, ಬಟ್ ಅವ್ರು ಬಹಳ ಪ್ರಿಯವಾದ ಕಾದಂಬರಿ ಆಗಿತ್ತು ಅದು. ಅವರು ನಮ್ಮ ಕನ್ನಡದ ಭಾಳ ಆಗಿನ ಪ್ರಮುಖ ಕೃತಿಗಳನ್ನು ಚರ್ಚೆ ಮಾಡ್ತಾರೆ. ಮುಂಜಾ ಇದೀಗನ್ನೆಲ್ಲ ನಾನು ಕೆಲವು ಕೃತಿಗಳನ್ನು, ಕೆಲವು ಕೃತಿಕಾರರನ್ನ ಅವರು ನೋಡಲಿಲ್ಲ ಬಹುಶಃ. ಅದಕ್ಕೆ Raghavendra Patil ಮೊನ್ನೆ ನನಗೆ ಫೋನ್ನಾಗ ಹೇಳಿದಾಗ ಹೇಳಿದ್ರು ಅವರು, ಕ್ಲಾಸಿಕ್ ಅಂತ ಅವ್ರಿಗೆ ಯಾವ್ದು ಅನಿಸಿದೆಯೋ ಅದನ್ನು ಮಾತ್ರ ಅವರು ಚರ್ಚೆಗೆ ಎತ್ಕೊಳ್ತಾರೆ ಅಂತ. ಈ ಕೃತಿ ಕ್ಲಾಸಿಕ್ ಅಂತ ನಿಮ್ಗೆ ಯಾಕೆ ಅನಿಸ್ಲಿಲ್ಲ ಅಂತ ಕೇಳಕ್ಕೆ ಅವರು ನಮ್ಮ ಜೊತೆ ಇಲ್ಲ. ಹಾಗಾಗಿ it's okay, classic ಅಂತ ಅನಿಸಿದ ಕೃತಿಗಳನ್ನು ಅವರು ಇಂಗ್ಲೀಷ್ನಲ್ಲಿ ಯಾವ ಕ್ಲಾಸಿಕ್ ಅಂತ ಅನಿಸ್ತದೆಯೋ ಅದ್ರ ಜೊತೆ ಅವರು ಕಾಫ್ಕಾ ಕಾಮನ್ ಬಗ್ಗೆ ಅವ್ರು ಚರ್ಚೆ ಮಾಡಲ್ಲ ನೋಡಿ. ಕಾಫ್ಕನ ಕಾದಂಬರಿ ಆಗಲಿ, ಕ್ಯಾಶೆಲ್ ಆಗಲಿ, ದೂರ್ಗ ಯಾವ ಅವರು ಬರೋದೇ ಇಲ್ಲ ಅವರು. ಆದರೂ ಅವರು ಬರೋದು ಸರ್ವಾಂಟಿಸ್ನ ಇದಕ್ಕೆ ಅಲ್ಲಲ್ಲಿ ಅಲ್ಲಿವರೆಗೆಲ್ಲ ಹೋಗ್ತಿರ್ತದೆ. ಹಾಗಾಗಿ ಕ್ಲಾಸಿಕ್ ಅನ್ನುವಂಥ ಒಂದು ಸಾಹಿತ್ಯಿಕ ಪ್ರಕಾರ ಜೊತೆಗೆ ಕನ್ನಡದ ಕ್ಲಾಸಿಕ್ ಅಂತ ಅವರು ನಂಬಿಕೊಂಡ ಸಾಹಿತ್ಯ ಕೃತಿಯನ್ನು ಅವರು ಮುಖಾಮುಖಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ 1875ರಿಂದ 1930ರ ಕಾಲಾವಧಿಯನ್ನು ಕನ್ನಡ ಕಾದಂಬರಿಗಳ ಉದಯದ ಕಾಲ ಅಂತ ಅವರು ಒಂದು ಇತಿಹಾಸವನ್ನು ಕಟ್ಕೊಡ್ತಾರೆ. ಇದು ಕಾದಂಬರಿ ನವೋದಯದ ಪ್ರಾರಂಭ ಆಯಿತು, ನವೋದಯದ ಪೂರ್ವದಲ್ಲಿ ಆಯಿತು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ ನಾನು. ಇದಕ್ಕೆ ಪ್ರೇರಣೆ ಇಂಗ್ಲೀಷ್ ಸಾಹಿತ್ಯವೇ ಅಂತ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ. ಕನ್ಫ್ಯೂಸ್ ನನಗೆ, ಯಾಕೆಂತಂದರೆ ಅದು ಇಂಗ್ಲೀಷ್ ಸಾಹಿತ್ಯ ಅಂದರೆ ಬಂಗಾಲಿಗೆ ಬಂತು, ಬಂಗಾಲಿಂದ ಮರಾಠಿಗೆ ಬಂತು, ಮರಾಠಿಯಿಂದ ಕನ್ನಡಕ್ಕೆ ಬಂತು ಅಂತ ಒಂದೊಂದು ಹೇಳಿಕೆ ಇದೆಯಲ್ಲ, ಅದನ್ನು ಅಮೂರವರು ನಂಬ್ಕೊಂಡಿದ್ದಾರೆ. ಆದರೆ ಪ್ರಭಾವದ ಸ್ವರೂಪ ಸ್ಪಷ್ಟವಾಗಿಲ್ಲ ಅಂತ ಹೇಳ್ತಾರೆ.
ಅಲ್ಲಿಂದ ಪ್ರಭಾವಿತ ಬಂತು, ಆದರೆ ಪ್ರಭಾವದ ಸ್ವರೂಪ ಸ್ಪಷ್ಟವಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಅವ್ರು ಎಲ್ಲೋ ಒಂದು ಕನ್ನಡದಲ್ಲೇ ಇಂಗ್ಲೀಷ್ ಸಾಹಿತ್ಯ ಬರೋಕ್ಕಿಂತ ಪೂರ್ವದಲ್ಲಿ ಕನ್ನಡದಲ್ಲಿ ಒಂದು ಕಾದಂಬರಿಯ ಗದ್ಯೆಗೆ ಒಂದು ಒಂದು ಹುಲಸಾದ ಒಂದು ಒಂದು ಇದು ಬೆಳೀತಾ ಇತ್ತು ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಒಂದು ಊಹೆ ಇದೆ ಅಮೂರವರಿಗೆ. ಅದಕ್ಕೆ ಈ ಕನ್ನಡಕ್ಕೆ ಗದ್ಯಕ್ಕೆ ಒಂದು ಅಸ್ತಿತ್ವವಿಲ್ಲ ಅನ್ನುವಂಥ ಒಂದು ಇತ್ತು, ಒಂದು ಕಾಲ ಇತ್ತು ನಮ್ಮಲ್ಲಿ. ಬರೆಯೋದಿದ್ರೆ ಕಾವ್ಯ ಬರೆಯೋದು, ಗದ್ಯ ಬರೆಯುವ ಲೇಖಕನೇ ಅಲ್ಲ ಅನ್ನುವಂಥ ಒಂದು ಒಂದು ಕಾಲಘಟ್ಟ ಇತ್ತು. ಆ ಕಾಲಘಟ್ಟ ಅಂದರೆ ಒಂದು ಶಾಸನ ಗದ್ಯವನ್ನು ಬಿಟ್ಟರೆ, ಶಾಸನಗಳು ಗದ್ಯದಲ್ಲಿ ಇರ್ತವೆ, ಕೆಲವು ಪದ್ಯದಲ್ಲಿ ಇರ್ತವೆ. ಆಮೇಲೆ ವಡ್ಡಾರಾಧನೆ ಅಥವಾ ಚಾವುಂಡರಾಯ ಪುರಾಣ ಇತ್ಯಾದಿ ಗದ್ಯಕ್ಕೆ ಸ್ವಲ್ಪ ಮುಖ ಮಾಡಿದ ಕನ್ನಡದ ಆಚಾರ ಆದ್ಯ ಕೃತಿಗಳವು. ಆದರೆ ಒಂದು ಕನ್ನಡದಲ್ಲಿ ಗದ್ಯ ಸಾಹಿತ್ಯ ಮುಖ ಮಾಡಲಿಕ್ಕೆ ಮತ್ತು ನಾವು ಈಗ ನಿತ್ತು ಗದ್ಯವನ್ನು ಅತ್ಯಂತ ಆತ್ಮೀಯ ಅತ್ಯಂತ ಇದರಿಂದ ಬರೀಲಿಕ್ಕೆ ಕಾರಣ ಆಗಿರೋದು ಮುಮ್ಮಡಿ ಕೃಷ್ಣರಾಜ ಒಡೆಯರು ಸೌಗಂಧಿಕಾ ಪರಿಣಯ ಕಾದಂಬರಿ ಒಂದು. ಕಾವ್ಯವನ್ನೇ ಬರೀಬಾರ್ದು ಅನ್ನೋ ಸಂದರ್ಭದಲ್ಲಿ ಸೌಗಂಧಿಕಾ ಪರಿಣಾಮವನ್ನು 800 ಪುಟದ ಸೌಗಂಧಿಕಾ ಪರಿಣಯವನ್ನು ಗದ್ಯದಲ್ಲಿ ಬರೀತಾರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಬೃಹತ್ ಕಾದಂಬರಿ ಅದು. ಅದಕ್ಕೆ ಕನ್ನಡದ ಗದ್ಯಕ್ಕೆ ಅಸ್ಥಿಭಾರ ಹಾಕಿದವರು ಅವರು. ಅಲ್ಲಿಂದ ನಾವು ಕನ್ನಡ ಗದ್ಯ ಪ್ರಾರಂಭ ಆಗುತ್ತೆ. ಅಮೂರವ್ರಿಗೆ ಇಂಗ್ಲೀಷ್ನಿಂದ ನೇರವಾಗಿ ಬಂದರು ಬಿಡೋಣ, ಅವ್ರು ಈ ನಡುವಿನ ಗ್ಯಾಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಂತರ ಬಂದ ಕೆಂಪು ನಾರಾಯಣರ ಮುದ್ರಾ ರಾಕ್ಷಸ ಪೂರ್ಣ ಪ್ರಮಾಣದ ಗದ್ಯ ಕೃತಿ. ಆಮೇಲೆ ಆಧುನಿಕ ಸಾಹಿತ್ಯದ ಕಾದಂಬರಿ ಪ್ರಕಾರ ಮೊದಲು ಹೊಳವು ಪಡೆದ ಕೃತಿ ಅದು ಮುದ್ರಾ ರಾಕ್ಷಸ, ಅದು ಕೂಡ ಅನುವಾದವೇ ಇರಲಿ. ಆನಂತರ ಈ ಸೌಗಂಧಿಕ ಪರಿಣಯ ಬರೆದ ಮುಮ್ಮಡಿ ಕೃಷ್ಣರಾಜ ಒಡೆಯರು ಒಂದು ಪ್ರಯೋಗ ಅವಸ್ಥೆಯಲ್ಲಿರುವಂಥ ಗದ್ಯವನ್ನು, ಒಂದು ಅಥೆಂಟಿಕ್ ಗದ್ಯವನ್ನು ಮಾಡಲಿಕ್ಕೆ ಅವರು ಇದನ್ನು ಮಾಡಿದ್ರು. ಆಮೇಲೆ 1630ರಲ್ಲಿ ಆರನೇ ಚಾಮರಾಜ ಒಡೆಯರು ವಾಲ್ಮೀಕಿ ರಾಮಾಯಣವನ್ನು ಗದ್ಯದಲ್ಲಿ ಬರೀತಾರೆ. 1630ರಲ್ಲಿ ಅದು ಬರೀತಾರೆ. ಚಾಮರಾಜೋಕ್ತಿ ವಿಲಾಸ ಅಂತ ಭಾಳ ಪ್ರಸಿದ್ಧವಾದ ಕನ್ನಡದ ಕೃತಿಯಲ್ಲಿ ಚಾಮರಾಜೋಕ್ತಿ ವಿಲಾಸ ಬರೀತಾರೆ. ಅಂದರೆ ಒಂದು ಒಂದು ಪ್ರಯತ್ನ ನಡೀತಾ ಇತ್ತು ಕನ್ನಡವನ್ನು ಕಾವ್ಯದಿಂದ ಬಿಡಿಸಿಕೊಂಡು ಅಥವಾ ಕಾವ್ಯದ ಹಿಡಿತದಿಂದ ಬಿಟ್ಟಿಸಿಕೊಂಡು ಒಂದು ಗದ್ಯವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಕಾಲಘಟ್ಟದಲ್ಲಿ ಈ ಎರಡು ಕೃತಿಗಳನ್ನು ನಾವು ಹೀಗೇ ಕನ್ನಡ ಸಾಹಿತ್ಯದ ಗದ್ಯ ಕೃತಿಗಳು ಬೆಳೆದು ಬಂದಂಥ ಹಂತಕ್ಕೆ ಬಂದಾಗ ಇಂಗ್ಲೀಷ್ ಮಾದರಿ ಕಾದಂಬರಿಗಳು ಕನ್ನಡದಲ್ಲಿ ಬಂದು ಇಲ್ಲಿಂದ ನಾವು ಅಮೂರರನ್ನು ಮತ್ತು ಆ ಒಂದು ದೇವಚಂದ್ರನ ರಾಜಾವಳಿ ಕಥೆಯನ್ನು ನಾವು ಇಲ್ಲಿ ಗಮನಿಸ್ಬೋದು. ಆಮೇಲೆ ಮುದ್ರಾ ಮಂಜೂಷವನ್ನು ನಾವು ಗಮನಿಸ್ಬೋದು, ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿದ್ದು ಇತ್ಯಾದಿ ಬಿಡೋಣ. ಅಮೂರವರ ವಿಮರ್ಶಾ ಗಮ್ಯ ಎಲ್ಲಿದೆ, ಅವ್ರ ಕಾದಂಬರಿಯ ವಿಮರ್ಶಾ ಗಮ್ಯ ಎಲ್ಲಿದೆ ಅಂತಂದರೆ ಆಧುನಿಕ ಕನ್ನಡದ ಕಥನ ಸಾಹಿತ್ಯದಲ್ಲಿ ಮಾತ್ರ. ಅವರು ನೇರವಾಗಿ ಇಂಗ್ಲೀಷ್ನಿಂದ ಇಲ್ಲವೇ ಮರಾಠಿ ಮತ್ತು ಬಂಗಾಳಿಗಳಿಂದ ಕನ್ನಡ ಕಾದಂಬರಿಗಳು ಬಂತು ಅಂತ ಅದು ಆಂಶಿಕವಾಗಿ ಸತ್ಯ ಇದೆ. ಯಾಕಂದರೆ ನಮ್ಮ ಈ ಯಾರು ಹಲಸಂಗಿ ಗೆಳೆಯರು ಅವರೇನು ಕಾದಂಬರಿ ಅನುವಾದ ಮಾಡಲಿಲ್ಲ, ಸಾವಿತ್ರಿ ಅನುವಾದ ಮಾಡಿದರು.
ಯಾರ್ದು ಅರವಿಂದರು, ಅವ್ರು ಯಾರೂ ಕಾದಂಬರಿಗೆ ಹೋಗಲೇ ಇಲ್ಲ ನೋಡಿ. ಮತ್ತು ಅವ್ರು ಯಾರೂ ಕಾದಂಬರಿ ಎಲ್ಲರೂ ಕಾವ್ಯವನ್ನು ಬರೆದ್ರು, ಕಾದಂಬರಿ ಗದ್ಯಕ್ಕೆ ಹೋಗಲಿಲ್ಲ. ಹಾಗಾಗಿ ನೇರವಾಗಿ ಬಂತಂದಾಗ ಇಂಗ್ಲೀಷ್ ಓದಿದವರು ಕೂಡ ಸಾವಿತ್ರಿ ಅಂತ ನಾನು ಇದನ್ನು ಪುಸ್ತಕ ಅನುವಾದ ಮಾಡಿದ್ರು ವಿನ ಕಾದಂಬರಿಯನ್ನು ಮಾಡಲಿಲ್ಲ. ಆಮೇಲೆ 1896ರಲ್ಲಿ ಬಂದ ಗುಳವಾಡಿಯವರ ಇಂದ್ರಾಬಾಯಿ, 1910ರಲ್ಲಿ ಬಂದ ಗಳಗನಾಥರ ಕುಮುದಿನಿ, 1959 ಬಂದ MS ಪುಟ್ಟಣ್ಣಯ್ಯವರ ಅವರಿಲ್ಲದ ಊಟ, ಭಾಳ ಮಂದಿ ಮಾಡಿದ್ದೋಣ ಮಾರಾಯ ಇದನ್ನು ಮಾಡ್ತಾರೆ. ನಮ್ಮ ಅಮೂರವರು ಅವರಿಲ್ಲದ ಊಟ ಅದ್ರ ಬಗ್ಗೆ ಚರ್ಚಿಸ್ತಾರೆ. 1950ರಲ್ಲಿ ಬಂದ ಬೋಳಾರ್ ಬಾಬುರಾವರ ವಾಗ್ದೇವಿ, ಇವೆಲ್ಲ ನೋಡಿ ಮಹಿಳಾನ ಹೆಸರಿಟ್ಕೊಂಡೇ ಬಂದವು, ಇಲ್ಲಿ ಯಾರೂ ಪುರುಷರ ಹೆಸರುಗಳಿಲ್ಲ. ಆಮೇಲೆ ನಮ್ಮ ಗಳಗನಾಥರದ ಕುಮುದಿನಿ ಬಂದದ್ದು. ಆಮೇಲೆ 1908ರಲ್ಲಿ ಬಂದಂಥ ಕರೂರವರ ಇಂದಿರೆ, ಇವೆಲ್ಲ ಎಷ್ಟು ಕೂಲಂಕುಷವಾಗಿ ಚರ್ಚಿಸ್ತಾರೆ. ಈ ಎಲ್ಲ ಕಾದಂಬರಿಗಳಲ್ಲಿ ಇರುವ 2-3 ಅಂಶಗಳು ಅಂತಂದರೆ ಮಹಿಳೆಯರ ಮೇಲೆ ನಡೀತಾ ಇರುವಂಥ ಸಾಂಸ್ಕೃತಿಕ ಅನ್ಯಾಯಗಳು. ಅಂದರೆ ಮತ್ತೊಮ್ಮೆ ಹೇಳೋದೇನು ಬೇಡ, ಈ ಬ್ರಾಹ್ಮಣ ಮಹಿಳೆಯರ ಮೇಲೆ ಆಗುತ್ತಿರುವಂಥ ಇತ್ಯಾದಿ ಇತ್ಯಾದಿಗಳು, ಇದ್ರ ಬಗ್ಗೆನೇ ಎಲ್ಲ ಕಾದಂಬರಿಗಳು ಮಾತಾಡ್ತವೆ. ಅಮರವರಿಗೆ ಅದು ಬಹಳಷ್ಟು ತಟ್ಟಿದೆ ಅಂತ ಹೇಳಿ ಅದನ್ನು ಬಹಳ ಚೆಂದ ಮಾಡ್ತಾರೆ. ಆಮೇಲೆ ಮುರುಘರಾಧ್ಯರ ಶೃಂಗಾರ ಚಾತುರ್ಲಾಸಿ ಅದ್ರ ಬಗ್ಗೆನೂ ಅವರು ಚರ್ಚೆ ಮಾಡ್ತಾರೆ. ಇವೆಲ್ಲವನ್ನು ಅವರು ಪರಸ್ಪರ ಇಟ್ಟುಕೊಂಡು ಚರ್ಚೆಯನ್ನು, ವೈರುಧ್ಯದ ಇವು ನಡುವ ಸಾಮ್ಯ ಮತ್ತು ವೈರುಧ್ಯಗಳನ್ನು ಅವರು ಅಮರವರು ಭಾಳ ಸ್ಪಷ್ಟವಾಗಿ ಕ್ಲೀನಾಗಿ ಹೇಳ್ತಾರೆ. ಈ ವಿಮರ್ಶೆಯ ಭಾಷೆ ಹೇಗಿದೆ ಅಂತಂದರೆ, ಅವರು ತಮ್ಮ ಎಲ್ಲಿಯೋ ತಮ್ಮ ವಿದ್ವತ್ತನ್ನು ವಿಮರ್ಶಕ ಪರಿಭಾಷೆಯಲ್ಲಿ ಹೇಳಿ ಓದುಗರನ್ನ ದಿಕ್ಕು ತಪ್ಪಿಸೋರಲ್ಲ. ಒಬ್ಬ ಅಜ್ಜ ಅಥವಾ ಹಿರಿಯ ಒಬ್ಬ ಮೇಷ್ಟ್ರು ನಮ್ಗೆ ಹೇಳುವ ಹಾಗೆ ಹೇಳ್ತಾರೆ. ಆದರೆ ಅವ್ರ ಎತ್ತರಕ್ಕೆ ಹೋಗ್ಬೇಕು ನಾವು. ಇಲ್ಲ ತಿಳಿಲ್ಲ, ತಿಳಿಲ್ಲ ಅಂದರೆ ಇಲ್ಲ. ಅವ್ರ ಎತ್ತರಕ್ಕೆ ಬಂದರೆ ಆ ಇದರಲ್ಲೇ ಹೇಳ್ತಾರೆ ವಿನಃ ಅವರೇಂದು ಅಹಮಿಕೆಯಿಂದ ಪರಿಭಾಷೆಯಲ್ಲಿ ಹೇಳೋದು ಇತ್ಯಾದಿ. ಮುಂದೆ DR Nagaraj ಬಗ್ಗೆ ಅವ್ರು ಮಾತಾಡಿದ ಮುಂದೆ ಬರ್ತದೆ. ನಾಗರಾಜ್ ಅವರು ಕುಮುದಿನಿ ಅರ್ಥ ಆಗಿಲ್ಲ ಅಂತ ಬರೀತಾರೆ ಅವರು. ಕುಮುದಿನಿಯ ಸಾಂಸ್ಕೃತಿಕ ಸಾಮಾಜಿಕ ಏನು ಚರ್ಯಗಳಿದ್ದಾವಲ್ಲ, ಅದು ನಾಗರಾಜ್ ಅವ್ರಿಗೆ ಅರ್ಥ ಆಗಲಿಲ್ಲ ಅಂತ. ಅದು ಸಹಜವಾಗಿದೆ. ಅದು ಅಮರವ್ರಿಗೆ ಅರ್ಥ ಆಗೋಟ್ಟು ಅವ್ರಿಗೆ ಆಗೋದಿಲ್ಲ. ನಿಸರ್ಗ ಇನ್ಯಾರಿಗೂ ಅರ್ಥ ಆಗುವಷ್ಟು ಇನ್ನು ಅವ್ರಿಗೆ ಆಗಂಗಿಲ್ಲ. ಅಂದರೆ ಆಯಾ ಧಾರ್ಮಿಕ ಅನುಸಂಧಾನದಲ್ಲಿ ಮಹಿಳೆ ಅನುಭವಿಸ್ತಾ ಇರುವಂಥ ಕಷ್ಟ ನಷ್ಟಗಳು ಆ ಧಾರ್ಮಿಕತೆಯನ್ನು ನಂಬಿಕೊಂಡವನಿಗೆ ಅದು ಅರ್ಥ ಆಗ್ತಿರ್ತದೆ ಅಂತ ಅನ್ನುವಂಥ ಒಂದು ಇದನ್ನು ಅವರು ಒಪ್ಕೋತಾರೆ. ಆಮೇಲೆ ಅವರು ಮಾಧವ ಕರುಣಾವಿಲಾಸದ ಬಗ್ಗೆ ಬರೀತಾರೆ. ನಾವು ಗಳಗನಾಥರ ಒಂದು ಮಹತ್ವದ ಕೃತಿ ಅಂತ ನಾವೆಲ್ಲ ಇಲ್ಲಿ ತನಕ ವಿಮರ್ಶಕರೆಲ್ಲ ಹೇಳ್ಕೊತ ಬಂದಿದ್ದಾರೆ. ಆದರೆ ಅದನ್ನು ಒಪ್ಪಲ್ಲ ನಮ್ಮ ಅಮೂರ್ ಸರ್. ಮಾಧವ ಕರುಣಾವಿಲಾಸದ ಸ್ವರೂಪವನ್ನು ಕಳೆದುಕೊಂಡಂಥ ಕೃತಿ, ಕಾದಂಬರಿಯ ಸ್ವರೂಪವನ್ನು ಕಳೆದುಕೊಂಡ ಕೃತಿ.
ಅಮೂರು. ಮಾಧವ ಕರುಣಾವಿಲಾಸ ಕನ್ನಡದಲ್ಲಿ ಅಂದರೆ ಅದನ್ನು ಈಗ ಅದನ್ನು ನಮ್ಗೆ ಓದೋಕ್ಕಾಗಲ್ಲ ಬಿಡಿ, ಯಾಕಂದ್ರೆ ನಾವು ಅದನ್ನು ಆ ಪರಿಕರದಿಂದ ನಾವು ಹೊರಗೆ ಬಂದುಬಿಟ್ಟಿದ್ವಿ. ಮಾಧವ ಕರುಣಾವಿಲಾಸ ಏನು ನೀವೆಲ್ಲ ಓದೋರು ಇದ್ದೀರಿ, ಆದರೆ ಅದು ಕಾದಂಬರಿಯ ಸ್ವರೂಪವನ್ನು ಕಳೆದುಕೊಂಡಂಥ ಕೃತಿ ಮಾಧವ ಕರುಣಾವಿಲಾಸ ಅಂತ ಧೈರ್ಯವಾಗಿ ನೇರವಾಗಿ ಅವ್ರು ಹೇಳ್ತಾರೆ. ಆಮೇಲೆ ಕಾದಂಬರಿಯ ಸ್ವರೂಪದ ಸಮಸ್ಯೆಯನ್ನು ಯಶಸ್ವಿಯಾಗಿ ಬಗೆಹರಿಸಿಕೊಂಡ ಪ್ರಥಮ ಕಾದಂಬರಿ ಅಂದರೆ ಮಾಸ್ತಿಯವರ ಸುಬ್ಬಣ್ಣ. ಕನ್ನಡದ ಪ್ರಥಮ ಕಾದಂಬರಿ, ಕಾದಂಬರಿಯ ಸ್ವರೂಪವನ್ನು ಅದರ ಸ್ವರೂಪದ ಸಮಸ್ಯೆಯನ್ನು ಯಶಸ್ವಿಯಾಗಿ ಬಗೆಹರಿಸಿಕೊಂಡ ಕಾದಂಬರಿ ಯಾವುದು ಅಂದರೆ ಸುಬ್ಬಣ್ಣ. ಅದು ಕಾದಂಬರಿಯೋ ನೀಳ್ಗತೆನೋ ಕಥೆನೋ ಇನ್ನೂ ವಿದ್ಯಾರ್ಥಿ ಮಟ್ಟದಲ್ಲಿದ್ದ ಓದುಗರಿಗೆ ಚರ್ಚೆ ಇದೆ, ಅದು ಕಾದಂಬರಿ ಅಥವಾ ವಿಮರ್ಶಕಲ್ಲಿ ಹೇಳಿದರೆ ನಾವು ಕಾರಣದ ಒಪ್ಕೊಳ್ಳೋಣ, ಒಪ್ಕೊಂಡ್ಬಿಡೋಣ ಸರ್. ನೋಡಿ, ನನ್ಗೆ ಗೊತ್ತಿಲ್ಲ ಅಂತಾರೆ ಅವರು, ನೀವು ಹೇಳಿಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ. ಆದರೆ ಅಮೂರ್ ಅವರು ಮಾತ್ರ ಇದು ಕಾದಂಬರಿಯ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಯಶಸ್ವಿಯಾಗಿ ಬಗೆಹರಿಸಿಕೊಂಡ ಮೊದಲ ಕನ್ನಡದ ಕಾದಂಬರಿ ಅಂತಾರೆ. ಒಪ್ಪೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಯಾಕಂದರೆ ಅದು ಸುಬ್ಬಣ್ಣ ನೀಲ್ಗತೆ ಅಂತ ನಾವು ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಇನ್ನೇನೋ ಇನ್ನೇನೋ ಇದೆ ಬಿಡಿ. ಆಮೇಲೆ ಸ್ವಾತಂತ್ರ್ಯ ನಿರ್ಮಾಣದ ಪ್ರೇರಣೆ ಮರಳಿ ಮೂಡಿದ್ದು ನಮಗೆ ಆಂಗ್ಲ ಸಾಹಿತ್ಯದ ಪರಿಚಯದಿಂದ ಅಂತ. ಸ್ವಾತಂತ್ರ್ಯ ನಿರ್ಮಾಣದ ಒಂದು ಪ್ರೇರಣೆ ನಮಗೆ ತಿರ್ಗಾ ಮರಳಿ ವಿಸ್ಮೃತಿಯಲ್ಲಿ ಮೂಡಿತೋ ಗೊತ್ತಿಲ್ಲ, ಮರಳಿ ಮೂಡಿದ್ದು ಇಂಗ್ಲೀಷ್ ಕಾದಂಬರಿಗಳ ಪ್ರೇರಣೆಯಿಂದ ಅಂತ ಅಮೂರವರು ಒಂದು ವಾದವನ್ನು ಮಂಡಿಸ್ತಾರೆ. ಅದು ಮಾಸ್ತಿಯವರ ಕಾದಂಬರಿಯನ್ನು ಹೇಳುವ ಮೂಲಕ ಅವರು ಒಪ್ತಾರೆ. ಆಮೇಲೆ ಕನ್ನಡದ ವಾಸ್ತವ ಮಾರ್ಗದ ಪ್ರಥಮ ಕಾದಂಬರಿ ಇಂದಿರಾಬಾಯಿ ಅಂತ ಕರೀತಾರೆ. ರಿಯಲಿಸ್ಟಿಕ್ ನಾವೆಗಳೇ ಇದ್ದಿದ್ದಿಲ್ಲ. ಅದೇ ಅಂದರೆ ನಮ್ಮ ಇವ್ರನ್ನೂ ರಾಮಚಂದ್ರ ಕೊಟ್ಟಲಿಗೆ ಅವ್ರನ್ನೂ ಇವ್ರು ಚರ್ಚೆಗೆ ತಗೊಳ್ಳೋದಿಲ್ಲ. ಕನ್ನಡದಲ್ಲಿ ಮೊಟ್ಟ ಮೊದಲು, ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲು ಆಡು ಭಾಷೆಯನ್ನು ಸಂಭಾಷಣೆಯಲ್ಲಿ ತಂದಂಥ ಲೇಖಕ ರಾಮಚಂದ್ರ ಕೊಟ್ಟಲಗಿ. ನಾನು ಬಾಳ್ಯ ಜೋಶಿ ಕಾದಂಬರಿಯಲ್ಲಿ, ನಾನು ವೈನಿ ಸತ್ತಾಗ ಬಾಳೆ ಅತ್ತ, ಅವ್ರು ಯಾರೋ ಗೇಲಿ ಮಾಡಿದರು, ಏನಪ್ಪ 20 30 40 ಪುಟದ್ದು 70 ಪುಟದ್ದು 70 ಪುಟ ಕಾದಂಬರಿ ಅಂದ್ರೆ ಯಾರು ನಿನಗೆ ಏನು ಮುಂಜಾನೆ ಹೇಳಿದ್ರಲ್ಲ ರೆಮ್ಯುನರೇಷನ್ ಕೊಡ್ತಾನೆ ಹಡಿ ಅಂತ ದೀಪ ಹತ್ತಿತ್ತು ಒಂದು 700 ಪುಟದ್ದು ಬರೆದ್ಬಿಟ್ರು ಕೊಟ್ಟಲಿಗೆಯವರು. ಇವೆಲ್ಲ ಈ ದೊಡ್ಡವ್ರ ಜಗಳಗಳು ಭಾಳ ಖುಷಿ ಕೊಡ್ತವೆ. ದೀಪ ಹತ್ತಿತ್ತು ಭಾಗ 1 ಭಾಗ 2 ಮನೋಗ್ರಂಥ ಮೇಲೆ ಪ್ರಕಟ ಮಾಡಿದರು. ಅದಕ್ಕಿಂತ ಮೊದಲು ಅವರು ಅತ್ಯಂತ ಒಳ್ಳೆಯ ಕಾದಂಬರಿ ಅಂತಂದ್ರೆ ನಾನು ಬಾಳ್ಯ ಜೋಶಿ. ಅದು ಒಂದು ವೈದಿಕ ಭಾಷೆ, ಬ್ರಾಹ್ಮಣರ, ನಮ್ಮ ಉತ್ತರ ಕರ್ನಾಟಕ ಬ್ರಾಹ್ಮಣರ ಡೈಲೆಕ್ಟಲ್ಲಿ ಇರುವುದರಿಂದ ಅದು ಭಾಳ ಮಂದಿ ಹಿಡಿಸ್ತೋ ಬಿಡ್ತೋ ಗೊತ್ತಿಲ್ಲ. ಆದರೆ ನಮಗೆ ನಮ್ಮಂಥ ಲೇಖಕರಿಗೆ ಆಡು ಭಾಷೆಯನ್ನು ಇದಕ್ಕೆ ಸಂಭಾಷಣೆಯಲ್ಲಿ ಬಳಸ್ಬೋದು ಮತ್ತು ವಿವರೆಗೆ ಇದನ್ನು ಅದನ್ನು ಕಾರಂತರು ತೀವ್ರವಾಗಿ ಬೈತಿದ್ರು, ಇದಲ್ಲ, ಇದು ಇದು ಗದ್ಯವನ್ನು ಕೆಡಿಸ್ತದೆ ಅಂತ ಬೈತಿದ್ರು ಅವರು. ಅವ್ರು ಬಿಡ್ರಿ ಹೋದರು. ಆಮೇಲೆ ಕೆರೂರವರ ಇಂದಿರಾ ಕಾದಂಬರಿ ವಾಸ್ತವದ ಆಭಾಸ ಅಂತ ಹೇಳ್ತಾರೆ.
ಅದು ವಾಸ್ತವದ ಆಭಾಸ. ಇದು ಇಂದಿರಾ ಕಾದಂಬರಿ. ಅಲ್ಲೆಲ್ಲ ನಮ್ಗೆ ಇಂಗ್ಲೀಷ್ ಓದಿದ ಬ್ರಾಹ್ಮಣ ಮಹಿಳೆಯನ್ನು ಅಥವಾ ಬ್ರಾಹ್ಮಣ ಮಹಿಳೆ ಇಂಗ್ಲೀಷ್ ಓದಿ ಮಾತಾಡುವ ರೀತಿ ರಿವಾಜುಗಳು ಇಂದಿರಲ್ಲಿ ಬರ್ತದಲ್ಲ, ಭಾಳ ಮಜಬೂತಾದ ಚರ್ಚೆಗಳವೆಲ್ಲ. ನಾಯನ್ ಓದಕ್ಕೆ ಹೋಗೋದಿಲ್ಲ ಮತ್ತು ಅವು ಬಹಳ ಅದಾವು. ಆದರ್ಶ ಮತ್ತು ವಾಸ್ತವಗಳ ಸಂಯೋಗವನ್ನು ಪುಟ್ಟಣ್ಣ ಅವರ ಮಾಡಿದ್ದೊಣ ಮಾರಾಯ ಚೆನ್ನಾಗಿ ನಿರ್ವಹಿಸಿದೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಮಗೆ ಅವರು ಮಾಡಿದ್ದೊಣ ಮಾರಾಯ ಇವೆಲ್ಲ ನಮಗೆ ಅದನ್ನು ಓದಿದ ಮೇಲೆ ಮುಂದಿನವ್ರು ಓದ್ಲಿಕ್ಕೆ ಹತ್ತಿಸ್ತಿದ್ರು ನಮ್ಮ ಮಾಸ್ತರ್ಗಳು. ಅದನ್ನು ಓದು. ಇನ್ನೊಂದಿತ್ತು ಸರ್ ನಮಗೆ, ನೀವು ಓದಿರ್ತೀರಿ ನಮ್ಮ ಭಾಗದಲ್ಲಿ ಶ್ಯಾಮ್ಚಾಯಿ, ಶ್ಯಾಮನ ತಾಯಿ, ಶ್ಯಾಮ್ಚಾಯಿ ಅದನ್ನು ಕಂಪಲ್ಸರಿ ಓದಿಸೋದು. ಶ್ಯಾಮನ ತಾಯಿ ಇವ್ರದ್ದು ಸಾನೆ ಗುರುಜಿ ಅವ್ರದ್ದು. ಅದನ್ನು 5ನೇ ತಕ್ಕ ಓದಿಸೋದು. ಅದನ್ನು ಶ್ಯಾಮ್ಚಾಯಿ ಮರಾಠಾಗ ಮಾಸ್ತರ್ ಓದೋದು, ಅವ್ನು ಕನ್ನಡದಾಗ ಯಾವೊಬ್ಬ ಹುಡುಗ ಎದ್ದು ನಿಂತು ಅದ್ರ ಅರ್ಥ ಹೇಳೋದು. ಕನ್ನಡದಾಗ ಬಂದಿದ್ದಿಲ್ಲ ಅದು. ಈಗ ಶ್ಯಾಮನ ತಾಯಿ ಮುಂದೆ ಬತ್ತು, ನಾವು SSLC ಅನ್ನೋ ಬಂದಾಗ ಬಂತದು. ಅದನ್ನು ಮೊದಲು ಓದಿಸ್ತಿದ್ರು ನಮಗೆ. ಬಹುಶಃ ಎಲ್ಲೋ ಅಮೂರವರಿಗೆ ಓದಿಸಿರ್ಬೋದು ಅದನ್ನು ಅವ್ರು ಬಾಲಕರಿದ್ದಾಗ. ಹಾಗಾಗಿ ಕನ್ನಡ ಕಾದಂಬರಿಯ ಪರಂಪರೆ ಮರಾಠಿಯಿಂದ, ಬಂಗಾಳಿಯಿಂದ ಮರಾಠಿ, ಮರಾಠಿಯಿಂದ ಹಿಂಗೆ ಅವರು ತಗೊಂಡ್ರೆ ಅಂತ ಅನ್ನಿಸ್ತದೆ ನನಗೆ. ಅಮೂರವರು ತಾವು ನಂಬಿದ್ದನ್ನು ಬರೆಯುವ ಲೇಖಕರು. ಯಾರೋ ಗಾಳಿ ಮಾತನ್ನು ಅಥವಾ ನಮಗಿಷ್ಟವಾದ ಮಾತುಗಳನ್ನು ನಾನು ನೆನಪಿಟ್ಕೊಂಡು ಹೇಳುವ ಒಂದು ಜಾಯಮಾನ ಅವರಿದಲ್ಲ. ತಮಗೆ ಅನಿಸಿದ್ದನ್ನು ಅವರು ಹೇಳುವಂಥ, ನಂಬಿದ್ದನ್ನು ಬರೆಯುವ, ಅನಿಸಿದ್ದಲ್ಲ ನಂಬಿದ್ದನ್ನು ಬರೆಯುವ ಮತ್ತು ಮನಸ್ಸಿಗೆ ಒಪ್ಪಿತವಾದದ್ದನ್ನೇ ಅವರು ವಿಮರ್ಶೆಗೆ ಎತ್ಕೊಳ್ತಾ ಇದ್ದರು. ತಮ್ಮ ಮನಸ್ಸಿಗೆ ಮೊದಲು ಒಪ್ಪಿತಾಗಬೇಕು. ಅದಕ್ಕೆ ನಾನು ಮೊದಲು ಹೇಳಿದ್ನಲ್ಲ, ಇಂಥ ಕಾದಂಬರಿಗಳು ಅವ್ರು ಕಾಣಲಿಲ್ಲ ಅಂತ. ಇದು ನಾನು ಮಾತು ಬಿದ್ದು ಹೋತು ಈ ಮಾತಿಂದ. ಅವ್ರಿಗೆ ಮನಸ್ಸಿಗೆ ಒಪ್ಪಿತಾದದ್ದನ್ನು ಎತ್ತುತ್ತಿದ್ದರು. ಅವ್ರಿಗೆ ಕೃತಿಗಳ ಮನಸ್ಸಿಗೆ ಒಪ್ಪಿತಾಗಿಲ್ಲ, ಬಿಟ್ಟರು. ಯಾಕೆ ನಾವು ಎಲ್ಲ ಕೃತಿಗಳ ಬಗ್ಗೆ ಮತ್ತು ಕೃತಿಕಾರರ ಬಗ್ಗೆ ಉದಾರವಾಗಿ ಇರಬೇಕು. ನಾವು ಉದಾರವಾಗಿ ಇರದೇ ಹೋದರೆ ಆ ಕೃತಿ ನಮ್ಮನ್ನು ಒಳಗೊಳ್ಳಲ್ಲ ಮತ್ತು ನಾವು ಅವರ ಕೃತಿಯಲ್ಲಿ ಹೋಗೋದಿಲ್ಲ. ಎಲ್ಲ ಭಾಳ ಪ್ರೀತಿಯಿಂದ ನೋಡಬೇಕು. ಕನ್ನಡದ ವಿಮರ್ಶಾ ಪರಿಭಾಷೆಯಲ್ಲಿ ಇಷ್ಟೆಲ್ಲ ಇದ್ದಾವೆ. DR ಅವರು ಇರ್ಬೋದು, ಅಮೂರವರು ಇರ್ಬೋದು, ನಮ್ಮ ಭಾಗದ ಕುರ್ತುಕೋಟೆಯವರು ಇರ್ಬೋದು, ಅಥವಾ ಸಾರಿ ಎದುರಿ ಎಲ್ಲ ಕೂತಿದ್ರು ಇವರು ಇರ್ಬೋದು, ವಿಜಯಶಂಕರ್ ಅವ್ರದ್ದು ಇರ್ಬೋದು. ಖರೆ ಅಮೂರ್ ಅವರ ಪರಿಭಾಷೆ ಎಂಥದ್ದು ಭಾಳ ಒಂದು ವಿಶಿಷ್ಟವಾದ ಪರಿಭಾಷೆ ಅದು. ಪಾಂಡಿತ್ಯ ಪ್ರದರ್ಶನ ಇಲ್ಲಿಲ್ಲ. DR ಅವ್ರನ್ನ ಓದಿದಾಗ, ಶಕ್ತಿ ಶಾರದೆ ಮೇಲೆ ಓದಿದಾಗ ನಮಗೆ ಇನ್ನೊಬ್ಬ ಕನ್ನಡ ಮೇಷ್ಟ್ರು ಬೇಕಾಗ್ತಿತ್ತು ನಮಗೆ. ಅನಿವಾರ್ಯ, ನಾವೆಲ್ಲ ಭೂಗರ್ಭಶಾಸ್ತ್ರ ಓದಿದವರು, ಏನಂತಾನೋ ಮಾರಾಯವ ಅಂಥೇಳಿ.
ಭಾಳ ಜೋರಿನ ಸ್ಟೇಟ್ಮೆಂಟ್ ಆಗುತ್ತೆ.
ಸ್ಟೇಟ್ಮೆಂಟು ತೊಗೋಬೇಡ್ರಪ್ಪ, ನನಗೆ ಅನ್ಸಿದ್ದು ಹೇಳಾಕತ್ತೀನಿ. ಅಂದರೆ ಪರಿಭಾಷೆ ಹಂಗೆ ಅವ್ರದ್ದು. ಇದು ಭಾಳ ಸರಳವಾದ ಪರಿಭಾಷೆ ಅಂತ ಹೇಳ್ತೀನಿ. ಪ್ಲೀಸ್, ಏನ್ರಿ ಮಾತಾಡೋದು ಭಯಪ್ಪ.
ಇಲ್ಲಲ್ಲ. ಹಾಂ, ನಮ್ಮ ಅಣ್ಣರಿ ಅವರು ಆಚಾರ್ಯ. ಅಮೂರರು ಐರೋಪ್ಯ ಕೃತಿಗಳನ್ನು ಬರೆಯುವಾಗ ಅವರಿಗೆ ಹಿಂದಣ ವಿಮರ್ಶಾ ಒಂದು ಆಧಾರ ಇರಲಿಲ್ಲ. ಇದು ಬಹಳ ಮಹತ್ವದ್ದು. ಐರೋಪ್ಯ ಕೃತಿಗಳನ್ನು ಕನ್ನಡದಲ್ಲಿ ವಿಮರ್ಶೆ ಮಾಡುವಾಗ ಅವ್ರಿಗೊಂದು ಹಿಂದೊಂದು ವಿಮರ್ಶಾ ಪರಿಭಾಷೆ ಅಥವಾ ಹಿಂದೊಂದು ವಿಮರ್ಶಾ ಒಂದು ಸ್ಥೂಲವಾದಂಥ ಒಂದು ತಿಳುವಳಿಕೆ ಇರಲಿಲ್ಲ. ಅವ್ರು ಸ್ವತಃ ಆ ಕೃತಿಗಳಿಗೆ ಅಮೂರರೇ ಮೊದಲು ವಿಮರ್ಶಕರು. ಇದು ಬಹಳ ಮಹತ್ವದ್ದು. ಅವರೇ ಅದನ್ನು ಒಂದು ಪರಿಭಾಷೆಯನ್ನು ಹುಟ್ಟಿಸಿ, ಅವ್ರಿಗೆ ಅದಕ್ಕೆ ಒಂದು ಆಲೋಚನೆ ಹುಟ್ಟಿಸಿ ಅದನ್ನು ಒಂದು ಚೌಕಟ್ಟಲ್ಲಿ ಇಡುವ ಕೆಲಸವನ್ನು ಅಮೂರು ಮಾಡಿದರು. ಇದನ್ನು ನಾವು ಯಾವತ್ತೂ ಮರಿಬಾರ್ದು ಅಮೂರರನ್ನು ಐರೋಪ್ಯ ಕೃತಿಗಳಿಗೆ. ಆಮೇಲೆ ಸಾಹಿತ್ಯ ಒಂದು ರಚನೆ ಅಂತ ಮತ್ತೆ ಮತ್ತೆ ಹೇಳ್ತಿದ್ರು. ಅದು ಅನುಕೃತಿ ಅಲ್ಲ. ನಾವು ಅದನ್ನು ಇನ್ನೂ ಗೊಂದಲದಲ್ಲಿದ್ದೀವಿ. ಸಾಹಿತ್ಯ, ಕಾದಂಬರಿ ಒಂದು ರಚನೆ, ಕಾವ್ಯ ಒಂದು ಹುಟ್ಟು ಇತ್ಯಾದಿ ಒಂದು ಜನರಲ್ ಸ್ಟೇಟ್ಮೆಂಟ್ ಇದೆ ಗುರುಗಳೇ, ಇದೆ. ಆದರೆ ಅದು ಜನರಲ್ ಸ್ಟೇಟ್ಮೆಂಟ್ ಅಂತೀನಿ ನಾನು. ಯಾವ ಸಾಹಿತ್ಯ ಒಂದು ರಚನೆ, ಅದು ಕಾವ್ಯವೂ ವಿಮರ್ಶೆಯೂ ಕಥೆಯೂ ನಾಟಕವೂ ಅದೊಂದು ರಚನೆ, ಅದೊಂದು ಅನುಕೃತಿ ಅಲ್ಲ ಅಂತ ಭಾಳ ಭಾಳ ದೊಡ್ಡ ದನಿ, ದೊಡ್ಡ ದನಿ ಅಂದರೆ ಅಮೂರವರು ದೊಡ್ಡ ದನಿ ಇರಲಿಲ್ಲ, ಅದು ಗಟ್ಟಿ ದನಿಯಲ್ಲಿ, ಶಬ್ದ ತಪ್ಪು, ಗಟ್ಟಿ ದನಿಯಲ್ಲಿ ಅವ್ರು ಹೇಳ್ತಾರೆ ಅದೊಂದು ಅನುಕೃತಿ ಅಲ್ಲ ಅಂತ. ಸಾಹಿತ್ಯ ಒಂದು ರಚನೆ, ಅದು ಅನುಕೃತಿ ಅಲ್ಲ, ಇಲ್ಲವೇ ಅಲ್ಲ, ಅನುಕೃತಿ ಅನ್ನೋದು ಇಲ್ಲವೇ ಇಲ್ಲ. ಇದು ಹುಟ್ಟಿಸಿದ ಯಾರೋ ವಿಮರ್ಶಕರು ಹೇಳಿದ ಮಾತು ಅಂತ ಅಮೂರವರು ಭಾಳ ದಿಟ್ಟವಾಗಿ ಹೇಳ್ತಾರೆ. ಅಂತ ಎಷ್ಟು ದಿಟ್ಟ ಹೇಳಿಕೆಗಳದಾವ ಹೇಳಿಕೆ ಅದಾವ ಅಂತಂದರೆ ಪ್ರತಿಯೊಂದಕ್ಕೂ ನಾವು ಅದನ್ನು ಸಂತೋಷ ಪಡಬೇಕು. ಪಾಶ್ಚಾತ್ಯ ಕಾದಂಬರಿಗಳ ಕೇಂದ್ರದ ಆಸ್ತಿ ಇದೆಯಲ್ಲ, ಪಾಶ್ಚಾತ್ಯ ಕಾದಂಬರಿಗಳ ಕೇಂದ್ರದ ಆಸ್ತಿ ಏನು ಅಂತಂದರೆ ವ್ಯಕ್ತಿ ಮತ್ತು ಸಮಾಜದ ನಡುವಿನ ಕ್ರಾಂತಿಕಾರಕ ಛೇದ ಅವ್ರಿಗೆ ಬಹಳ ಮುಖ್ಯ ಅಂತ ಅಮೂರವರು ಗುರುತಿಸ್ತಾರೆ. ಆದರೆ ಭಾರತೀಯ ಕಾದಂಬರಿಕಾರರ ಕೇಂದ್ರ ಏನು ಅಂತಂದರೆ ಮಧ್ಯಮ ವರ್ಗದ ಆಶೆ ಮತ್ತು ನಿರಾಸೆಗಳ ಧ್ವನಿ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಇದು ಭಾಳ ಸ್ಪಷ್ಟವಾಗಿದೆ. ಪಾಶ್ಚಾತ್ಯ ಕಾದಂಬರಿಗಳು ಹುಟ್ಟಿದಾಗ ದೊಡ್ಡ ದೊಡ್ಡ ಕೈಗಾರಿಕಾ ಕ್ರಾಂತಿಗಳು ಇತ್ಯಾದಿ ಇತ್ಯಾದಿ ಆದಮೇಲೆ ನಾವು ಟಾಲ್ಸ್ಟಾಯ್ನ್ ಅದು ಬಿಟ್ಬಿಡೋಣ, ದಸ್ತವೇಸ್ಕಿನ ಅದು ತೊಗೊಂಡಾಗ ಅನಿಸ್ತದೆ. ಅವ್ರ ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್ ಓದಿದಾಗ ಅದು ಹಿನ್ನೆಲೆ ಆಗಿ ಅಂತ ದೊಡ್ಡ ಕ್ರಾಂತಿಯಲ್ಲಿ ಆಗೋಗಿತ್ತು. ಭಾರತದಲ್ಲಿ ಅಂತ ಯಾವ ಕ್ರಾಂತಿಯಲ್ಲ ಸ್ವಾತಂತ್ರ್ಯ ಹೋರಾಟವನ್ನು ಬಿಟ್ಟರೆ. ಹಾಗಾಗಿ ನಾವೇನು ಮಾಡ್ತಿದ್ವಿ, ನಮ್ಮ ಕುಟುಂಬ ಒಳಗಿನ ಸಂಘರ್ಷಗಳನ್ನು, ಜಾತಿ ಸಂಘರ್ಷಗಳನ್ನು, ಮಹಿಳೆ ಮೇಲೆ ಆಗುತ್ತೋ, ನಮ್ಮ ಮಹಿಳೆಯರ ಮೇಲೆ ಆಗ್ತಿರೋ, ನಮ್ಮ ಸಮಾಜದ ನಮ್ಮ ಕುಟುಂಬದ ಮಹಿಳೆಯರ ಮೇಲೆ ಆಗ್ತಿರುವಂಥ ಸಾಮಾಜಿಕ ಪಿಡುಗುಗಳನ್ನು ನಾವು ಬರ್ತೀವಿ. ಯಾಕಂದರೆ ಇದು ಯಾವುದದು ಅಬ್ಸರ್ಡ್ ಬಂತಲ್ಲ, ಅಬ್ಸರ್ಡ್ ಇಂಡಿಯಾಕ್ಕೆ ಅಬ್ಸರ್ಡ್ ಇಂಡಿಯಾದಾಗ ಆಗಬೇಕಾದದ್ದಿಲ್ಲ, ಅದು ಇಂಗ್ಲೆಂಡ್ನಾಗ ಆಯಿತು. ಯಾಕಾಯ್ತು ಅಂತಂದರೆ ಅಲ್ಲಿ ಯುದ್ಧ ಮಾಡಿದ್ರು, ಬಾಂಬ್ ಉಳಿದು ಹೋಗು ಸೈನಿಕರಲ್ಲಿ ಯುದ್ಧ ಮುಗೀತಂತ ಎಲ್ಲ ರೋಡಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳು ತಮ್ಮ ಹೆಗಲ ಮೇಲೆ ಕೊತ್ಕೊಂಡು, ಯುದ್ಧ ಮುಗೀತು ಯುದ್ಧ ಮುಗೀತು ಅಂತೇಳಿ. ವಿಮಾನ ಹಾದು ಹೊಂಟಿದ್ದಲ್ಲ ವಿಪನ್ಸ್ ತೊಗೊಂಡು ಏನು ಮಾಡೋಣ ಅಂದ್ರೆ ಹಾಕ್ರಿ ಅಂದರು. ಅದ್ರ ಮೇಲೆ ಹಾಕಿರು, ಲಕ್ಷಾವಧಿ ಕೋಟ್ಯಾವಧಿ ಕುಣಿತಾ ಇರುವಂಥ ಮಕ್ಕಳು ಕುಟುಂಬದವರು ಸತ್ತೋದ್ರು. ಆವಾಗ ಅಮೇರಿಕನ್ ಹುಡುಗರಿಗೆ ಅನಿಸ್ತು, ಅವ್ರ ಹಿರಿಯರ ಮೇಲೆ ಸಿಟ್ಟು ಬಂತು, ಹರಕಂಗಿ ಹಾಕೊಳ್ಳೋದು, ಗಡ್ಡ ಬಿಡೋದು, ಹಿಪ್ಪಿ ಮೂಮೆಂಟ್ ಸ್ಟಾರ್ಟ್. ನಮ್ಮ ಇಂಡಿಯಾಗ ಅಂಥ ಕೃತ್ಯಗಳಾಗಿಲ್ಲ, ಆದ್ದರಿಂದ ಅಂಥ ಒಂದು ಅಬ್ಸರ್ಡ್ ಡ್ರಾಮಾ ನಡು ಬಂತು ಹೋತು. ಇವರು ಅಮೂರವರು ಕೂಡ ಇದನ್ನು ಭಾಳ ಗಟ್ಟಿಯಾಗಿ ಹೇಳ್ತಾರೆ. ಅಂದರೆ ನಮ್ಮ ಸಾಮಾಜಿಕ ಬದಲಾವಣೆಗಳಾದಂಥ ಕಾದಂಬರಿಗಳಲ್ಲಿ ನಮಗೊಂದು ದೊಡ್ಡ ಏನಾಗಬೇಕಾಗಿತ್ತು ಆಗಿರ್ತದೆ ಹಿನ್ನೆಲೆಯಲ್ಲಿ ಒಂದು ಐತಿಹಾಸಿಕ ಘಟನೆಗಳಾಗಬೇಕು ಅಂತ ಯಾವ ಘಟನೆಗಳು ಭಾರತೀಯ ಸಮಾಜದಲ್ಲಿ ಆಗ್ತಾ ಇಲ್ಲ ಆಗಿರೋದ್ರಿಂದ ನಮ್ಮಲ್ಲಿರುವ ಜಾತಿ ವ್ಯವಸ್ಥೆ, ಇರುವ ಮಹಿಳಾ ಶೋಷಣೆಗಳು, ಇರುವ ಕಂದಾಚಾರಗಳು, ಇವುಗಳನ್ನು ನಮ್ಮ ಕಾದಂಬರಿಗಳು ಬರೀತು ಅಂತ. ಕೊನೆಯದಾಗಿ ಗೆಳೆಯರೇ, 20 ನಿಮಿಷ ಆತನ್ರಿ, 30 ನಿಮಿಷ ಆತ. ನಾವು ಅದೇನೋ ಅಂತಾರಲ್ಲ, ಸಾರಿ, ಅನಂತಮೂರ್ತಿಯವರು ಒಂದು ಮಾತನ್ನು ಅಮೂರವ್ರ ಬಗ್ಗೆ ಬರೆದದ್ದನ್ನು ಓದಿ ನಾನು ಮಾತು ಮುಗಿಸ್ತೀನಿ. ಇಂಗ್ಲೀಷ್ ಸಾಹಿತ್ಯದ ಅಭ್ಯಾಸದಂತೆಯೇ ಕನ್ನಡ ಸಾಹಿತ್ಯದ ಅಭ್ಯಾಸವು ಇಡೀ ಮನಸ್ಸನ್ನು ಸುಶಿಕ್ಷಿತಗೊಳಿಸಬಲ್ಲದು, ಶಿಸ್ತಾಗಿಸಬಹುದೆಂಬುದು ನಮಗೆ ಅನ್ನಿಸುವ ಕನ್ನಡ ಸಾಹಿತ್ಯ ವಿಮರ್ಶಕರು ಅಪರೂಪ. ಅನಂತಮೂರ್ತಿ ಹಿಂಗೆ ಹೇಳಿ ಲಾಸ್ಟಕ್ಕೊಂದು ಬಾಂಬ್ ಒಗಿತಾರೆ. ಇಂಥ ಅಪರೂಪದ ಹಿರಿಯ ವಿಮರ್ಶಕರು ಡಾಕ್ಟರ್ ಅಮೂರ್. ಗೊತ್ತಿಲ್ಲಪ್ಪ. Sahitya Akademi ನಮ್ಮ ದೇಶದ ಅತ್ಯುನ್ನತ ವೇದಿಕೆ. ನನ್ನಂಥ ಒಬ್ಬ ಸಾಹಿತ್ಯದಲ್ಲದ ವಿದ್ಯಾರ್ಥಿಯನ್ನು ಪ್ರೀತಿಯಿಂದ ಕರೆದು ನನ್ನ ಮೇಲೆ ಧೈರ್ಯ ಇಟ್ಟು ಮಾತಾಡ್ಲಿಕ್ಕೆ. Sahitya Akademi ಸದಸ್ಯನಾಗಿ ನಾನು 5 ವರ್ಷ ಕೆಲಸ ಮಾಡಿದ್ದೇನೆ, ಪರಿಚಾರಿಕೆ ಮಾಡಿದ್ದೇನೆ. ನನಗೆ ಉಪನ್ಯಾಸ ಕೊಟ್ಟದ್ದು ಮೊಟ್ಟ ಮೊದಲನೇ ಸಲ. Thanks to convener.